ಇದು ಫಿಫ್ತ್ ಸ್ಟ್ಯಾಂಡರ್ಡ್ ಐದನೇ ಕ್ಲಾಸಲ್ಲಿ ಬರೋ ನವೋದಯ ಪ್ಯಾಸೇಜ್ ಬುಕ್ಕು. ಇದು ಪ್ಯಾಸೇಜ್ ಕನ್ನಡ ಮತ್ತು ಇಂಗ್ಲೀಷು ಎರಡರಲ್ಲೂ ಇದೆ. ಇದನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಧ್ರುವ ಯಾವ ರೀತಿ ಓದ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
Once upon a time there lived a Rajput king at Malwa. ಒಂದಾನೊಂದು ಕಾಲದಲ್ಲಿ ಮಾಲ್ವಾ ಎಂಬಲ್ಲಿ ಒಬ್ಬ ರಾಜಪೂತ ರಾಜ ಜೀವಿಸುತ್ತಿದ್ದ. His kingdom was small, quiet and peaceful. ಆ ರಾಜ್ಯವು ಚಿಕ್ಕದು, ಶಾಂತವೂ ನೆಮ್ಮದಿಯಿಂದ ಕೂಡಿದುದೂ ಆಗಿತ್ತು. There were no major battles or political problems. ಅಲ್ಲಿ ದೊಡ್ಡ ಯುದ್ಧಗಳಾಗಲಿ ರಾಜಕೀಯ ಸಮಸ್ಯೆಗಳಾಗಲಿ ಇರಲಿಲ್ಲ. So his one aim in life was to make his people happy. ತನ್ನ ಪ್ರಜೆಗಳನ್ನು ಸಂತೋಷಪಡಿಸುವುದು ಅವನ ಜೀವನದ ಒಂದು ಉದ್ದೇಶವಾಗಿತ್ತು.